ನಮಸ್ತೆ.
ಹಿರಿಯರೆಲ್ಲ ಬಂದಿದ್ದಾರೆ. ಮತ್ತೆ ರಂಗಸ್ವಾಮಿ ಅವರು ಬಂದಾರೆ, ಸತ್ಯನಾರಾಯಣ ಅವರು ಸುದೀರ್ಘವಾಗಿ ಮಾತಾಡಿದ್ರು. ಮನಮುಟ್ಟ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಮಹಾತ್ಮ ಗಾಂಧಿ ಅವ್ರ ಬಗ್ಗೆ, RSS ಅವ್ರ ಬಗ್ಗೆ ಬಹಳ ಬಹಳ ಅಂತ ತಿಳ್ಕೊಂಡು ಮಾತಾಡಿದ್ದಾರೆ. ಒಂದ್ ಕಡೆ ಆಧ್ಯಾತ್ಮನೂ ಮಾತಾಡೋದು, ಒಂದು ಅಹಿಂದ ಸಂಘಟನೆ ಹುಟ್ಟಾಕಿದ್ದಾರೆ. ಮೊದಲನೇ ಕಾರ್ಯಕ್ರಮ ಅನ್ನೋದಕ್ಕಿಂತ ಒಂದು 100 ಕಾರ್ಯಕ್ರಮ ಏನೋ ಮಾಡಿದ್ದಾರೆ ಅನ್ಸುತ್ತೆ. ಒಂದು ಸಂಘಟನೆ ಬಗ್ಗೆ ತಾವು ಹೇಳಿ ಸರ್.
ನಮ್ಮ ಸಂಘಟನೆ ಯಾರ ವಿರುದ್ಧವೂ ಅಲ್ಲ. ನಮ್ಮ ಸಂಘಟನೆ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ವಿಷಯಗಳನ್ನ ಇಟ್ಕೊಂಡು ನಾವು ಈ ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಬಂದಿದ್ದೇವೆ. ಈ ಸಂಘಟನೆ ನಮಗ ಸಿಗಬೇಕಾಗಿರೋ ಹಕ್ಕುಗಳಿಗಾಗಿ, ನಮಗೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳು ಅನ್ಯಾಯವಾಗಿ ಸಿಗದೆ ಹೋದಾಗ ನ್ಯಾಯವಾಗಿ ಹೋರಾಟ ಮಾಡಿ ಆ ಹಕ್ಕುಗಳನ್ನ ಪಡೆಯುವಂತ ಕಾರ್ಯಕ್ರಮವನ್ನ ನಾವು ಹಾಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಮುಖ್ಯವಾಗಿ ನಮ್ಮ ಶೂದ್ರರ ಮಕ್ಕಳ ಭವಿಷ್ಯದ ಸಲುವಾಗಿ ಮುಂದಿನ ಯುವ ಪೀಳಿಗೆಯ ಒಂದು ಅವರ ಶ್ರೇಯೋಭಿವೃದ್ಧಿಗಾಗಿ ಅವರಿಗೆ ಒಂದು ಒಳ್ಳೆಯ ಭದ್ರ ಬುನಾದಿಯನ್ನ ಹಾಕುವ ಒಂದು ಉದ್ದೇಶವನ್ನು ಕೂಡ ನಾವು ಹೊಂದಿದ್ದೇವೆ. ಯಾಕಂತಂದ್ರ ಈಗಾಗಲೇ ಕೆಲವು ನಮ್ಮ ಹಿರಿಯರು ಕೆಲವೊಂದಿಷ್ಟು ವಿಷಯಗಳನ್ನು ಮಾತಾಡಿದ್ರು, ಆ ವಿಷಯ ಬಂತು. ನಮ್ಮ ಶೂದ್ರರ ಮಕ್ಕಳನ್ನ ದುರುಪಯೋಗ ಮಾಡ್ಕೊಳ್ತಿದ್ದಾರೆ. ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅಂತಂದ್ರ, ಅವರ ತಲೆಯಲ್ಲಿ ವಿಷ ಬೀಜಗಳನ್ನ ಬಿತ್ತಿ ಅವರ ಆ ಹಾದಿಯನ್ನ ತಪ್ಪಿಸಿ ಅವರ ಮನಸ್ಸನ್ನ ಬದಲಾವಣೆ ಮಾಡಿ ನಮ್ಮ ಮಕ್ಕಳನ್ನ ಈ ಗಲಭೆ ಮಾಡೋದು, ಗಲಾಟೆ ಮಾಡಿಸೋದು, ಅದ್ರೊಳಗ ಆ ಯುವಕರು ಸಾಯ್ಬೇಕು, ಸತ್ತ ಹೆಣದ ಮೇಲೆ ಅವರು ರಾಜಕಾರಣ ಮಾಡಬೇಕು, ಆ ಉದ್ದೇಶಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಆದ್ರೆ ಈಗ ಅವ್ರಿಗೆ ನಮ್ಮ ಹಿರಿಯರು ಹೇಳಿದ್ರು, ಅವ್ರು ಯಾರ ಮಕ್ಕಳು ಇಲ್ಲಿ ಬಂದಿದಾರಾ, ಹೋರಾಟ ಮಾಡಿದಾರಾ, ಕಲ್ಲು ಹೊಡೆದಿದಾರಾ ಅಂತ. ಇಲ್ಲ, ನಮ್ಮ ಮಕ್ಕಳ ಕೈಯಲ್ಲಿ, ನಮ್ಮ ಯುವಕರ ಕೈಯಲ್ಲಿ ಕತ್ತಿ, ಕಲ್ಲು, ಬಡಿಗೆ ಕೊಟ್ಟು ಹೊಡೆದಾಟಕ್ಕೆ ಹಚ್ಚಿದ್ದಾರೆ, ಅಂಧೆ ಮಾರ್ಗಕ್ಕೆ ಹಚ್ಚಿದ್ದಾರೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನ ಅವ್ರ ಕಡೆಯಿಂದ ಮಾಡಿಸ್ತಿದ್ದಾರೆ. ಅದರಿಂದ ತಮ್ಮ ರಾಜಕೀಯ ಬೇಳೆಯನ್ನು ಕೂಡ ಅವ್ರು ಬೇಯಿಸ್ಕೊಳ್ತಿದ್ದಾರೆ. ಆದ್ರೆ ಅವ್ರ ಮಕ್ಕಳು ಯಾರು ಇಲ್ಲಿ ಬರ್ಲಿಲ್ಲಲ್ಲ. ಅವ್ರ ಮಕ್ಕಳೆಲ್ಲ ಅಮೆರಿಕದಲ್ಲಿ ಬೇರೆ ಬೇರೆ ಕಡೆಗೆ ಈ ಉಳಿಸಿ ಅವರಿಗೆ ಒಳ್ಳೆ ವಿದ್ಯಾರ್ಜನೆಯನ್ನ ಕೊಟ್ಟ ಅವ್ರನ್ನ ತಮ್ಮ ಮಕ್ಕಳನ್ನ ಮುಂದೆ ತಮ್ಮ ವಂಶ ಪರಂಪರೆಯಾಗಿ ರಾಜಕಾರಣ ಅವ್ರ ಮನೆಯೊಳಗೆ ಮುಂದುವರಿಬೇಕು ಅನ್ನೋ ಉದ್ದೇಶ ಅವ್ರು ಇಟ್ಕೊಂಡ್ ಮಾಡಕತ್ತಾರ. ಅದಕ್ಕೆ ನಾವು ಮುಂದಿನ ದಿನದೊಳಗ ನಮ್ಮ ಶೂದ್ರರ ಮಕ್ಕಳಿಗೆ, ಯುವಕರಿಗೆ ಪ್ರತಿ ಜಿಲ್ಲೆಯಲ್ಲಿ ಅವರಿಗೆ ತರಬೇತಿ ಕಾರ್ಯಕ್ರಮವನ್ನ ನಾವು ಹಾಕೊಡ್ತೇವೆ. ಅವರ ಮನಸ್ಸನ್ನ ಪರಿವರ್ತನೆ ಮಾಡಬೇಕಾಗಿದೆ. ಅವರ ಮುಂದೆ ಅವರ ಭವಿಷ್ಯ ಉಜ್ವಲ ಆಗ್ಬೇಕಾಗೈತಿ. ಅವರ ಒಳ್ಳೆಯ ಶ್ರೇಯೋಭಿವೃದ್ಧಿಗಾಗಿ, ಅವರ ಕುಟುಂಬಕ್ಕೋಸ್ಕರ ಆ ಯುವಕರ ಜವಾಬ್ದಾರಿ, ಅವರ ಕರ್ತವ್ಯ, ಆ ಪಾಲನೆ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟು ಆ ಯುವಕರ ಭವಿಷ್ಯದ ಕಡೆಗೆ ನಾವು ಹೆಚ್ಚಿನ ಗಮನವನ್ನು ಕೊಡುವಂತ ಉದ್ದೇಶಗಳನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಸರ್, ಈಗ ತಾವು ಹಿರಿಯರಿಂದ ಒಂದು ಪ್ರಶ್ನೆ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರ್. ತಾವು ಗಮನಿಸ್ಕೊಂಡು ಬರ್ತಾ ಇದ್ದಾರೆ ಇತ್ತೀಚಿನ ಘಟನಾವಳಿಗಳನ್ನ. ಕೇಂದ್ರದಲ್ಲಿ ಅವರು ಬಹಳಷ್ಟು ದೊಡ್ಡ ವಿದ್ಯಾವಂತರು, ಒಳ್ಳೆ ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಒಂದು ಕಡೆ ಏನ್ ಹೇಳ್ತಾರೆ, ನಾವು ತುಂಬಾ ಗಣ್ಯ ವ್ಯಕ್ತಿಗಳು, ಪ್ರಮುಖ ವ್ಯಕ್ತಿಗಳು ಅಂತಾರೆ. ರಾಹುಲ್ ಗಾಂಧಿ ಅವರಿಗೆ ಎದೆಗೆ ಗುಂಡಿಟ್ಟು ಹೊಡೆದು ಸಾಯಿಸ್ಬೇಕು ಅಂತಾರೆ. ಇಂಥ ವಿದ್ಯಾವಂತರೇ ಈ ರೀತಿ ಮಾತಾಡಿದ್ರೆ ಅವಿದ್ಯಾವಂತರು ಏನ್ ಮಾಡ್ತಾರೆ ಸರ್? ಒಂದು ಕ್ವಶನ್ ಮತ್ತೆ ಹೇಳಿ ಸರ್.
ಅವರು ನಮ್ಮ ಭವಿಷ್ಯದ ಯುವ ನಾಯಕರವರು, ಭವಿಷ್ಯದ ಮತ್ತು ಹಿಂದುಳಿದ ನಮ್ಮ ಶೂದ್ರರ ಜನಾಂಗಕ್ಕೆ ಒಂದು ಒಳ್ಳೆಯ ಭವಿಷ್ಯವನ್ನ ನಿರ್ಮಿಸಲಿಕ್ಕೆ ಅವರು ಒತ್ತು ಕೊಡ್ತಾ ಇದ್ದಾರೆ. ಮತ್ತೆ ಅವರ ವಿರುದ್ಧ ಈ ರೀತಿ ಹೇಳಿಕೆಗಳನ್ನ ಕೊಡುವುದನ್ನ ನಮ್ಮ ಅಹಿಂದ ಒಕ್ಕೂಟದಿಂದ ನಾವು ಖಂಡಿಸುತ್ತೇವೆ, ಇದನ್ನ ನಾವು ವಿರೋಧಿಸುತ್ತೇವೆ.
ನರೇಂದ್ರ ಸ್ವಾಮಿ ಅಂದ್ರೆ ರೈತಾಪಿ ಒಂದು ಮಾರ್ಗ ಮುಖಾಂತರದಲ್ಲಿ ಸಂಘಟನೆ ಕಟ್ತಾರೆ, ಅಲ್ಲಿ ಶಿಷ್ಯರಾಗಿರ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಸರ್, ನಿಮ್ಗೆ ಗೊತ್ತಿರ್ಬೇಕು ಇವ್ರ ಬಗ್ಗೆ ಎಲ್ಲ ವಿಷಯ. ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ತಾರೆ, ಆ ಒಂದು ಅನುಕೂಲವಾದ ಮುಖಾಂತರವಾಗಿ ಈ ರೈತ ಸಂಘಟನೆ ಪಾಲ್ಗೊಳ್ತಾರೆ. ಅದಾದ ನಂತರಕ್ಕೆ ಅಹಿಂದ ಶಕ್ತಿನೇ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡನೇ ಸಾರಿ ಅಧಿಕಾರ ಸ್ವೀಕಾರ ಮಾಡ್ಲಿಕ್ಕಾಗ್ತದೆ. ಈ ಅಹಿಂದ ಅನ್ನೋ ಸಂಘಟನೆ ಇರ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ನಿಜವಾಗಿ ಒಂದು MLA minister ಆಗಿ ಒಂದು ಸೈಡ್ ನಿಲ್ಬೇಕಾಗಿತ್ತೆ ಆಗ್ಲಿ, ಯಾವುದೇ ಕಾರಣಕ್ಕೂ.